Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಮಾರ್ನಿಂಗಿಂದ ಮಧ್ಯಾಹ್ನದವರೆಗೂ ಆಗಿರುತ್ತೆ. ಏನೆಲ್ಲ ಕೆಲಸ ಇರುತ್ತೆ ಮಧ್ಯಾಹ್ನ ತನಕ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಮನೆ ಟೆರೆಸ್ ಮೇಲೆ ಹೋಗಿದ್ದೆ, ಯಾಕಂದರೆ ಸ್ವಲ್ಪ ತಲೆನೋವಿತ್ತು, ಹಾಗೆ ಸ್ವಲ್ಪ ಬಿಸಿಲಿತ್ತಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅಲ್ಲಿ ನೋಡಿದ್ದು ನಾನು ನವಿಲು. ಕೆಳಗಡೆ ಗದ್ದೆಯಲ್ಲಿ ನವಿಲು ಗರಿ ಬಿಚ್ಚಿ ಆಟ ಆಡ್ತಿತ್ತು. ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಾನು ಮಾರ್ನಿಂಗ್ ಬೆಳಗ್ಗೆನೇ ಬೇಗನೆ ಎದ್ಬಿಟ್ಟು ಮೊದಲಿಗೆ ಮಾಡೋ ಕೆಲಸ ಅಂತ ಹೇಳಿದ್ರೆ ಬಾಗ್ಲಿ ಕಸ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕೋದು. ಹಿಂದೂ ಸಂಪ್ರದಾಯದಲ್ಲಿ ಎಲ್ಲರಿಗೂ ಮೊದಲು ಮಾಡೋ ಕೆಲಸನೇ ಬಾಗಿಲಿಗೆಲ್ಲ ನೀರು ಹಾಕೋದು. ಯಾಕಂದರೆ ನಮಗೆ ಬಾಗಿಲಿಗೆಲ್ಲ ನೀರು ಹಾಕಲಿಲ್ಲ ಅಂತ ಹೇಳಿದ್ರೆ ಸಮಾಧಾನನೇ ಆಗೋಲ್ಲ. ಮೊದಲು ನಾವು ಎದ್ದ ತಕ್ಷಣವೇ ದೇವರಿಗೆ ಕೈ ಮುಗಿದ್ಬಿಟ್ಟು ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕೋದು. ಬನ್ನಿ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಉಳ್ದಿದ್ದ ಕೆಲಸ ಮಾಡೋಣ. ಹಾಗೆ ಬಾಗಿಲಿಗೆಲ್ಲ ನೀರು ಹಾಕೋದಾದಮೇಲೆ ಸ್ವಲ್ಪ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳಿಗೂ ಕೂಡ ಸ್ಕೂಲ್ ರಜೆ ಇರೋದ್ರಿಂದ ಅವರು ಡೈಲಿ ಎಲ್ಲ ಮನೇನ ಹರ್ಕೊಂಡು ಬರ್ತಾರೆ. ಸೋಫಾ ಮೇಲೆಲ್ಲ ತಿಂಡಿ ಎಲ್ಲ ಕೊಟ್ಟಿದ್ದೆಲ್ಲ ಚೆಲ್ಬಿಟ್ಟಿರ್ತಾರೆ. ಹಾಗೆ ಸೋಫಾ ಎಲ್ಲ ನೀಟಾಗಿ ಕೊಡ್ಕೊಂಡ್ಬಿಟ್ಟು ಕವರೆಲ್ಲ ಹಾಕಿದ್ದಾದಮೇಲೆ ಒಂದು ಕಡೆಯಿಂದ ಕಸ ಗುಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಎರೇಸರ್ ಆಗಿರ್ಬೋದು, ಕ್ರಯನ್ಸು ಎಲ್ಲದನ್ನು ಕೂಡ ಕೆಳಗಡೆ ಹಾಗಾಗೆ ಬಿಟ್ಟಿರ್ತಾರೆ. ಇವಾಗ ಅವ್ರಿಗೊಂಥರ ಚಿತ್ರ ಬಿಡಿಸ್ಬಿಟ್ಟು ಕ್ರಯನ್ಸ್ ಗೀಜೋದೇ ಇರುತ್ತೆ. ಅದರಲ್ಲೂ ನಮ್ಮ ನಕ್ಷತ್ರ ಅಂತೂ ತುಂಬಾ ತುಂಟಿ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ನೀಟಾಗಿ ಕಸ ಗುಡಿಸಿದ್ದಾಯಿತು. ಇವಾಗ ನೈಟ್ ಪಾತ್ರೆ ಏನೂ ತೊಳೆದಿರಲಿಲ್ಲ, ತೊಳಿಬೇಕು. ಬೇಗ ನೆಲ ಎಲ್ಲ ಒರೆಸಿ ಪಾತ್ರೆನೂ ಕೂಡ ಇವಾಗ ತೊಳೆಯೋಣ ಅಂತ ಹೇಳಿ ತೊಳಿತಾ ಇದ್ದೀನಿ.
ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ನಾನು ನೀಟಾಗಿ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೆಲ ಎಲ್ಲ ಒರೆಸಿದ್ದಾಗಿದೆ, ಹಾಗೆ ಶೆಲ್ಫ್ ಮಾತ್ರ ಕ್ಲೀನ್ ಮಾಡ್ಕೋಬೇಕು. ಹಾಗೆ ತಿಂಡಿಗೆ ನಾನಿವತ್ತು ಮೊಸರನ್ನ ಹಾಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಮಕ್ಕಳಿಗೂ ಕೂಡ ಡೈಲಿ ರೊಟ್ಟಿ ಚಪಾತಿ ಅಂತಂದರೆ ಅವರು ಕೂಡ ಸ್ವಲ್ಪ ಬೇಜಾರಾಗ್ತಾರೆ. ಹಾಗಾಗಿ ಇವತ್ತು ಮೊಸರನ್ನ ಮತ್ತು ಪುಳಿಯೋಗರೆ ಮಾಡಿದರೆ ತಿಂತಾರೆ. ಪುಳಿಯೋಗರೆ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಈಗ ತಿಂಡಿ ಎಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ತಿಂಡಿ ಎಲ್ಲ ಮಾಡಿದ್ದಾದಮೇಲೆ ನಾನಿವಾಗ ಒಂದು ಸ್ವಲ್ಪ ಟ್ಯಾನ್ ಆಗಿದೆ ಅಂತ ಹೇಳಿಬಿಟ್ಟು ಒಂದು ರೆಮಿಡಿನ ತೋರಿಸ್ತಾ ಇದ್ದೀನಿ. ಯಾಕಂದರೆ ನನ್ನ ಕುತ್ತಿಗೆ ಹಾಗೆ ಮುಖ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಗಿದೆ ಅಂತ. ಹಾಗೆ ನಾನಿಲ್ಲಿ ಒಂದು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದೂವರೆ ಸ್ಪೂನ್ ಮೊಸರನ್ನ ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಥರ ಎಲ್ಲ ನೀಟಾಗಿ ಕಲಿಸ್ಕೋಬೇಕು. ಹಾಗೆ ಯಾವುದೇ ಥರ ಕೆಮಿಕಲ್ ಇಲ್ದರ ಮನೆಯಲ್ಲೇ ನಾವು ನ್ಯಾಚುರಲಾಗಿ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ತರಹದ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಮನೇಲೇ ಆದಷ್ಟು ನಾನು ಮುಖಕ್ಕಾಗಿರ್ಬೋದು, ಕೈಕಾಲಿಗಾಗಿರ್ಬೋದು ಈ ಥರ ರೆಮಿಡಿನ ಮಾಡಿ ಹಚ್ಕೋತೀನಿ. ನೋಡ್ತಾ ಇರ್ಬೋದು ನಾನು ಯಾವ ಥರ ನೀಟಾಗಿ ಮುಖಕ್ಕೆ ಹಾಗೆ ಕುತ್ತಿಗೆಗೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮತ್ತು ಈ ರೆಮಿಡಿನ ನೀವು ವಾರಕ್ಕೆ ಮೂರು ದಿನ ಅಪ್ಲೈ ಮಾಡಿಕೊಂಡ್ರೆ ಬೇಗನೆ ಟ್ಯಾನ್ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ನನ್ನ ಕುತ್ತಿಗೆ ಹಾಗೆ ಕಣ್ಣತ್ರ ಎಲ್ಲ ತುಂಬಾ ಕಪ್ಪಾಗಿದೆ ಅಂತ ಹೇಳಿ ಈಗ ಎಲ್ಲ ನೀಟಾಗಿ ಅಪ್ಲೈ ಮಾಡಿದ್ದಾಯಿತು. ನೋಡಿ ಎಷ್ಟು ನೀಟಾಗಿ ನಾನು ಕುತ್ತಿಗೆಗೆ ಮತ್ತು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಎಲ್ಲ ಅಪ್ಲೈ ಮಾಡ್ಕೊಂಡು ಒಂದು ಐದು ನಿಮಿಷ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಇದೆಲ್ಲ ಡ್ರೈ ಆಗೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಪಾತ್ರೆ ತೊಳೆದಿಟ್ಟಿದ್ನಲ್ಲ ಆವಾಗಲೇ ಅದನ್ನು ಜೋಡಿಸ್ಕೋಬೇಕು. ಈಗ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ನೀವು ಈ ಥರ ಸ್ಕ್ರಬ್ನ ಮಾಡಿ ಒಂದು ಐದು ನಿಮಿಷ ಒಣಗೋದಕ್ಕೆ ಬಿಡಿ. ಆಗ ತುಂಬಾ ಬೇಗ ಟ್ಯಾನ್ ರಿಮೂವ್ ಆಗುತ್ತೆ. ಅಷ್ಟೊತ್ತಿಗೆ ಡ್ರೈ ಆಗೋ ಅಷ್ಟೊತ್ತಿಗೆ ಪಾತ್ರೆ ಜೋಡಿಸೋಣ ಬನ್ನಿ. ಹಾಗೆ ಪಾತ್ರೆ ಎಲ್ಲ ಜೋಡಿಸಿದ್ದಾಯಿತು. ಜೋಡಿಸಿದ್ದಾದಮೇಲೆ ಸ್ನಾನ ಮಾಡಿಕೊಂಡು ದೇವರಿಗೆ ದೀಪ ಹಚ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಬೆಳಗ್ಗೆಯಿಂದ ನಮಗೆ ಎಷ್ಟೊತ್ತು ಕೆಲಸ ಆಗುತ್ತೆ ಅಂತ ಹೇಳಿ. ಮಧ್ಯಾಹ್ನದವರೆಗೂ ತುಂಬಾ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ದೇವರಿಗೆಲ್ಲ ದೀಪ ಹಚ್ಚಿದ್ದಾಯಿತು. ಯಾಕಂದರೆ ಏನೋ ಒಂಥರ ದೇವರಿಗೆ ದೀಪ ಹಚ್ಚಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಎಷ್ಟೋ ಥರ ಆಗಿರಲಿ ಒಂದು ಊದ್ಗಡ್ಡೆ ಕಚ್ಚಿದ್ರೆ ಏನೋ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಬೆಳಗ್ಗೆನೆ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೆ, ಯಾಕಂದರೆ ಮಳೆ ಬರುತ್ತಲ್ಲ, ಹಾಗಾಗಿ ಇವಾಗ ಒಣಗಿದೆಯೇನೋ ಅಂತ ತೆಕ್ಕೊಂಡು ಬರೋಣ ಅಂತ ಬಂದಿದ್ದೀನಿ. ನೋಡೋಣ ಬನ್ನಿ ಒಣಗಿದೆಯೇನೋ ಅಂತ. ಹಾಗೆ ನಾನು ಬಟ್ಟೆನೂ ಕೂಡ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ವಾಶ್ ಮಾಡೋಕ್ಕಿದ್ದೆ, ಯಾಕಂದರೆ ಇವಾಗ ಮಧ್ಯಾಹ್ನಕ್ಕೆ ಮಳೆ ಸ್ಟಾರ್ಟ್ ಆಗೋದ್ರಿಂದ ಬಟ್ಟೆನೂ ಕೂಡ ನೀಟಾಗಿ ಒಣಗಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಬಟ್ಟೆ ಇತ್ತು ಅಂತ ಹೇಳಿ. ಊರಿಗೆ ಹೋಗಿ ಬಂದರೆ ತುಂಬಾ ಬಟ್ಟೆ ಇರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಮನೆಯಲ್ಲಿ ತುಂಬಾ ಬಟ್ಟೆ ಇದೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ತೊಳೆದಾಕಿದ್ದೆ. ಇನ್ನೇನು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗೋಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಮಳೆ ಬರೋ ಹಾಗಾಗಿದೆ. ಬನ್ನಿ ನೋಡೋಣ, ಆಲ್ರೆಡಿ ಮಳೆ ಉದುರುತ್ತಾ ಇದೆ. ಹಾಗೆ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ನೋಡಿ ಗೈಸ್, ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.